ಮೇಡಮ್, ಅವ್ರದ್ದು ಮಾಡ್ತಾ ಇದ್ದೀನಲ್ವಾ ನಾನು? ನಾನು ಸುಮ್ಮನೆ ಕುತ್ಕೊಂಡಿಲ್ಲ ಅಲ್ವಾ?
ವದಂತಿಗಳು ಹೇಗೆಲ್ಲ ಗೊಂದಲಗಳನ್ನು ಸೃಷ್ಟಿಸುತ್ತದೆ ಎನ್ನುವುದಕ್ಕೆ ನಿದರ್ಶನ ಎನ್ನುವಂತೆ ಸಾರ್ವಜನಿಕರು ಬೆಂಗಳೂರಿನ ಪ್ರಧಾನ ಅಂಚೆ ಕಚೇರಿ ಮುಂದೆ ಗುಂಪು ಸೇರುತ್ತಿದ್ದು, Indian Post Payments Bank digital ಖಾತೆ ತೆರೆಯುವುದಕ್ಕೆ ಮುಗಿಬೀಳುತ್ತಿದ್ದಾರೆ. ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ congress ನೇತೃತ್ವದ ಇಂಡಿಯಾ ಮೈತ್ರಿಕೂಟ ಅಧಿಕಾರಕ್ಕೆ ಬಂದರೆ ಪ್ರತಿ ತಿಂಗಳು ಅಂಚೆ ಕಚೇರಿಯಲ್ಲಿರುವ ಮಹಿಳೆಯರ ಖಾತೆಗೆ ಎಂಟು ಸಾವಿರದ ಐನೂರು ರೂಪಾಯಿ ಜಮೆ ಆಗಲಿದೆ ಎನ್ನುವ ವದಂತಿಯಿಂದ ಮಹಿಳೆಯರು ಗುಂಪು ಗುಂಪಾಗಿ ಅಂಚೆ ಕಚೇರಿಗೆ ಆಗಮಿಸುತ್ತಿದ್ದಾರೆ. ಬೆಂಗಳೂರಿನ ಪ್ರಧಾನ ಅಂಚೆ ಕಚೇರಿಯಲ್ಲಿ ನಿತ್ಯವೂ ಸಾವಿರಾರು ಮಹಿಳೆಯರು ಮುಂಜಾನೆಯಿಂದಲೇ ಸರತಿ ಸಾಲಿನಲ್ಲಿ ನಿಂತು ಅಂಚೆ ಖಾತೆ ಮಾಡಿಸಿಕೊಳ್ಳುತ್ತಿದ್ದಾರೆ. Indian Post Payments Bank digital ಖಾತೆಯನ್ನು ಏಕೆ ಮಾಡಿಸಬೇಕು ಹಾಗೂ ಇದರಿಂದ ಆಗುವ ಲಾಭವೇನು ಎನ್ನುವ ವಿಷಯವನ್ನೇ ತಿಳಿಯದೆ ಮಹಿಳೆಯರು ಅಂಚೆ ಖಾತೆ ಮಾಡಿಸಲು ಬರುತ್ತಿದ್ದಾರೆ. ಐಪಿಪಿ ಮಾಡಿಸಲು ಬರುವ ಮಹಿಳೆಯರನ್ನು ಪ್ರಶ್ನಿಸಿದರೆ ನಮಗೆ ಗೊತ್ತಿಲ್ಲ, ಪಕ್ಕದ ಮನೆಯವರು ಮಾಡಿಸಿದ್ದಾರೆ, ಅದಕ್ಕೆ ನಾವು ಬಂದಿದ್ದೇವೆ, ಪ್ರತಿ ತಿಂಗಳು ಖಾತೆಗೆ ಎಂಟು ಸಾವಿರದ ಐನೂರು ರೂಪಾಯಿ ಜಮೆ ಆಗಲಿದೆ ಎಂದಿದ್ದಾರೆ ಎಂದು ಮುಗ್ಧವಾಗಿ ಉತ್ತರಿಸುತ್ತಾರೆ.
ನಾವು ಬೆಳಗ್ಗೆ ಐದುವರೆಗೆ ಬಂದ್ರಿ ಸರ್. ನಾವಿಲ್ಲಿ ಏನೋ ಗೋರ್ಮೆಂಟಿಂದ ಈ ಥರ ಮಾಡಬೇಕು ಅಂತೇಳಿದರು. ಏನದು ಬ್ಯಾಂಕ್ ಅಕೌಂಟ್ ಓಪನ್ ಮಾಡ್ಬೇಕಂತೇಳಿದರು. ಅದು ಮಾಡ್ಸೋಕಂತ ಬಂದ್ರಿ ಸರ್. ಗೋರ್ಮೆಂಟಿಂದ ಏನೋ ಐ ಎಂಟು ಸಾವಿರದ ಐನೂರು ರೂಪಾಯಿ ಕೊಡ್ತೀನಿ ಅಂದರು. ಅದು ಸರಿ ಇರಲಿ, ಅದಕ್ಕೊಂದು ಅಕೌಂಟ್ ಓಪನ್ ಇರಲಿ ಅಂತ ಬಂದ್ವಿ ಸರ್. ಎಲ್ಲರೂ ಮನೆ ಹತ್ರ ಇರೋರೆಲ್ಲ ಹೇಳಿದ್ರು ಸರ್, ಅದಕ್ಕೋಸ್ಕರ ಬಂದ್ರಿ ಮಾಡ್ಸೋದಕ್ಕೆ. ನಾವು ಬಂದು ಬೆಳಗ್ಗೆ ಐದುವರೆಗೆ ಬಂದ್ವಿ ಸರ್. ತುಂಬ ಕ್ಯೂ ಇತ್ತು. ಇವಾಗ ಸ್ವಲ್ಪ ಕ್ಯೂ ಕಮ್ಮಿ ಆಗಿದೆ.
congress ಮುಖಂಡ ರಾಹುಲ್ ಗಾಂಧಿ ಅವರು ಭಾಷಣ ಮಾಡುವ ಸಂದರ್ಭದಲ್ಲಿ ಇಂಡಿಯಾ ಮೈತ್ರಿಕೂಟವು ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದರೆ ಪ್ರತಿ ತಿಂಗಳು ಎಂಟು ಸಾವಿರದ ಐನೂರು ರೂಪಾಯಿಯಂತೆ ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಮೊತ್ತವನ್ನು ಮಹಿಳೆಯರ ಖಾತೆಗೆ ವರ್ಗಾಯಿಸುವುದಾಗಿ ಹೇಳಿದರು. ಆದರೆ ಈ ಯೋಜನೆಯ ಹಣ ಬರಬೇಕಾದರೆ ಅಂಚೆ ಇಲಾಖೆಯಲ್ಲಿ Indian Post Payments Bank digital ಖಾತೆ ಇರಬೇಕು ಎನ್ನುವ ವದಂತಿ ಹಬ್ಬಿದ್ದು ಜನ ಅಂಚೆ ಕಚೇರಿಗೆ ಮುಗಿಬೀಳುತ್ತಿದ್ದಾರೆ. ಅಂಚೆ ಇಲಾಖೆಯು Indian Post Payments Bank digital ಖಾತೆ ಯೋಜನೆಯನ್ನು ಎರಡು ವರ್ಷಗಳ ಮುಂಚೆ ಪರಿಚಯಿಸಿತ್ತು. ಇದು ಉಳಿತಾಯ ಖಾತೆಯಾಗಿದೆ. ಕೇವಲ ಇನ್ನೂರು ರೂಪಾಯಿ ಪಾವತಿ ಮಾಡುವ ಮೂಲಕ ಜನ ಈ ಖಾತೆಯನ್ನು ತೆರೆಯಬಹುದಾಗಿದೆ. ಇದೀಗ ಜನ ಹೆಚ್ಚಿನ ಸಂಖ್ಯೆಯಲ್ಲಿ ಬರುತ್ತಿರುವುದರಿಂದ ಅಂಚೆ ಇಲಾಖೆಯ ವಿವಿಧ ವಿಭಾಗಗಳ ಸಿಬ್ಬಂದಿಗಳನ್ನು ಬಳಸಿಕೊಂಡು ಖಾತೆ ತೆರೆಯಲಾಗುತ್ತಿದೆ. ಬೆಂಗಳೂರಿನ ಪ್ರಧಾನ ಅಂಚೆ ಕಚೇರಿಯಲ್ಲಿ ಹದಿನೈದು ಕೌಂಟರ್ಗಳನ್ನು ತೆರೆಯಲಾಗಿದ್ದು, ಈ ವರ್ಷ ಮೇ ಆರರಿಂದ ಮೇ ಇಪ್ಪತ್ತೊಂಬತ್ತರವರೆಗೆ ಜಿಪಿಒ ಒಂದರಲ್ಲೇ ಎಂಟು ಸಾವಿರದ ಆರುನೂರ ನಾಲ್ಕು ಖಾತೆಗಳ ಸೇರ್ಪಡೆಯಾಗಿದೆ ಎಂದು ಅಂಚೆ ಇಲಾಖೆಯ ಅಧಿಕಾರಿಗಳು ತಿಳಿಸಿದ್ದಾರೆ. ಐಪಿಪಿಗಾಗಿ ಸಾವಿರಾರು ಜನ ಅಂಚೆ ಕಚೇರಿಗೆ ಬರುತ್ತಿದ್ದು, ಮಹಿಳೆಯರನ್ನು ನಿಯಂತ್ರಿಸಲು ಜನ ಪರದಾಡುತ್ತಿದ್ದಾರೆ. ಸ್ಥಳದಲ್ಲಿ ಪೊಲೀಸರನ್ನು ನಿಯೋಜಿಸಲಾಗಿದೆ. ಬೆಂಗಳೂರಿನ ಯಾವುದೇ ಅಂಚೆ ಕಚೇರಿಗೆ ಹೋದರೂ ಐಪಿಪಿ ಖಾತೆ ತೆಗೆಯಲು ಅವಕಾಶವಿದೆ. ಒಂದು ತಿಂಗಳಿನಿಂದಲೂ ಸಾವಿರಾರು ಜನ ಮಹಿಳೆಯರು ಬರುತ್ತಿದ್ದು, ಇದೀಗ ಟೋಕನ್ ವ್ಯವಸ್ಥೆ ಮಾಡಲಾಗಿದೆ. ಈ ಖಾತೆಯನ್ನು ಮಾಡಿಸಲು ಯಾವುದೇ ನಿಗದಿತ ದಿನಾಂಕ ಇಲ್ಲ ಎಂದು ಬೆಂಗಳೂರಿನ ಪ್ರಧಾನ ಅಂಚೆ ಕಚೇರಿಯ ಸಾರ್ವಜನಿಕ ಸಂಪರ್ಕ ಅಧಿಕಾರಿ ಮಹದೇಶ್ ಅವರು ತಿಳಿಸಿದ್ದಾರೆ.
ಜನರಲ್ ಪೋಸ್ಟ್ ಆಫೀಸ್ಗೆ ಸುಮಾರು ಮೇ ಆರನೇ ತಾರೀಕಿಂದ ಜನ ಬರ್ತಾ ಇದ್ದಾರೆ ಅಕೌಂಟ್ ಓಪನ್ ಮಾಡ್ಸೋಕ್ಕೆ.
ಏನಕ್ಕೆ ಅಕೌಂಟ್ ಓಪನ್ ಮಾಡಿಸೋಕ್ಕೆ ಬರ್ತಾ ಇದ್ದಾರೆ ಅಂತ ಅವ್ರಿಗೆ ಗೊತ್ತಿಲ್ಲ ಆ್ಯಕ್ಚುಲಿ. ಪಾಪ ನಾವು ಕೇಳಿದಾಗ ನಮ್ಮ ಪಕ್ಕದ ಮನೆಯವ್ರು ಮಾಡಿದ್ರು, ನಮ್ಮ ಹಿಂದಿನ ಮನೆಯವ್ರು ಮಾಡಿದ್ರು, ನಾವು ಮಾಡಬೇಕು ಅಂದ್ಕೊಂಡು ಬರ್ತಾ ಇದ್ದಾರೆ. ಆ್ಯಕ್ಚುಲಿ ಇದೇನಪ್ಪ ಅಂದರೆ ನಾವು ಸೇವಿಂಗ್ಸ್ ಅಕೌಂಟ್ ಥರ, I P P B savings account ಥರ ನಾವು ಮಾಡ್ಕೊಡ್ತೀವಿ. ಇನ್ನೂರು ರೂಪಾಯಿ ತಗೊಡ್ತೀವಿ ಡಿಪಾರ್ಟ್ಮೆಂಟು. ಅವ್ರಿಗೆ ಅಕೌಂಟ್ ಮಾಡಿ ಒಂದು ಕ್ಯೂ ಆರ್ ಕೋಡ್ ಬರುತ್ತೆ, ಆ ಕಾರ್ಡ್ನ ಇಶ್ಯೂ ಮಾಡ್ತೀವಿ. ಬಟ್ ಅವ್ರೇನು ಹೇಳ್ತಾರೆ ಅಂತಂದರೆ, ಈ ಕಾರ್ಡ್ ಮಾಡಿಸಿದ್ರೆ ನಮಗೆ ದುಡ್ಡು ಬರುತ್ತೆ, ಅದಕ್ಕೋಸ್ಕರ ನಾವು ಬರ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ. ನಾವು ಹಂಗೂ ಕೂಡ ಡಿಪಾರ್ಟ್ಮೆಂಟ್ ಅದಕ್ಕೆ ರೆಸ್ಪಾನ್ಸಿಬಲ್ ಅಲ್ಲ ಅಂತೇಳಿ ನೋಟಿಸ್ ಬೋರ್ಡೆಲ್ಲ ಇಶ್ಯೂ ಮಾಡಿದ್ದೀವಿ. ಅಂದರೆ ನಾವು ಅಕೌಂಟ್ ಮಾಡೋದು ಮಾತ್ರ ನಮ್ಮ ನಮ್ಮ ಕೆಲಸ, ಅದಕ್ಕೆ ದುಡ್ಡು ಬರುತ್ತೋ ಮತ್ತೊಂದು ಬರುತ್ತೋ ನಮಗೆ ಗೊತ್ತಿರೋದಿಲ್ಲ. ಸೊ ಅದು ಪ್ಯೂರ್ಲಿ ಸೇವಿಂಗ್ಸ್ ಅಕೌಂಟ್. ಸ್ಟಾರ್ಟಿಂಗ್ ನಮಗೆ ಮೇ ಆರನೇ ತಾರೀಕಿಂದ ಸ್ಟಾರ್ಟ್ ಆಯ್ತಿದ್ದು. ಆವಾಗ ಒಂದು ಐವತ್ತರಿಂದ ನೂರು ಜನ ಬರ್ತಾಯಿದ್ರು. Day by day day by day ಏನಾಗ್ತಾ ಇದೆ ಅಂದರೆ ಇನ್ಕ್ರೀಸಿಂಗ್, ಅಂದರೆ ಇನ್ಕ್ರೀಸ್ ಆಗ್ತಾ ಹೋಗ್ತಾ ಇದ್ದಾರೆ ಜನಗಳು. ಅಂದರೆ ಅದು ಯಾವ ಥರ ಹೇಳ್ತಾ ಇದ್ದಾರೆ, ಯಾವ ಥರ ಸ್ಪ್ರೆಡ್ ಆಯಿತು ಅಂತ ಗೊತ್ತಿಲ್ಲ. ಇವಾಗ ಪ್ರೆಸೆಂಟ್ ಅಟ್ ಪ್ರೆಸೆಂಟ್ ಇವತ್ತು ಆಲ್ಮೋಸ್ಟ್ ಒಂದು ನಾಲ್ಕು ಸಾವಿರದಿಂದ ಐದು ಸಾವಿರ ಜನ ಇಲ್ಲಿಗೆ ಅಕೌಂಟ್ ಓಪನ್ ಮಾಡ್ಸೋಕೆ ಬಂದಿದ್ದರು. ನಮ್ಮಲ್ಲಿ ಏನಾಗಿದೆ ಅಂತಂದರೆ ಐದು ಸಾವಿರ ಜನ ಬಂದರೆ ಐದು ಸಾವಿರ ಜನಕ್ಕೆ ಅಕೌಂಟ್ ಓಪನ್ ಮಾಡೋಕ್ಕಾಗೋದಿಲ್ಲ. ನಮ್ಮಲ್ಲಿರುವಂಥ ಸ್ಟಾಫ್ನ ಯೂಸ್ ಮಾಡಿಕೊಂಡು ನಾವು ಒಂದು ಒಂದೂವರೆ ಸಾವಿರ, ಒಂದು ಎರಡು ಸಾವಿರ ತನಕ ಅಕೌಂಟ್ ಓಪನ್ ಮಾಡ್ಬೋದು. ನಾವೇನು ಮಾಡ್ತಿದ್ದೀವಿ, ಅದಕ್ಕೆ ಒಂದು ಕ್ಯೂ ಮಾಡಿ ಟೋಕನ್ ಇಶ್ಯೂ ಮಾಡಿ ಒಂದು ಎರಡು ಸಾವಿರ ಜನಕ್ಕೆ ನಾವು ಅಕೌಂಟ್ ಓಪನ್ ಮಾಡ್ಕೊಡ್ತಾ ಇದ್ದೀವಿ. ಇಲ್ಲಿ ತನಕ ಆಲ್ಮೋಸ್ಟ್ ಒಂದು ಒಂಬತ್ತುವರೆ ಸಾವಿರ ಅಕೌಂಟ್ ಓಪನ್ ಆಗಿದೆ.
ಅಂಚೆ ಇಲಾಖೆಯಲ್ಲಿ ಮಹಿಳೆಯರ ಖಾತೆ ತೆರೆಯಲು ಮಹಿಳೆಯರ ಗುಂಪು ಗುಂಪಾಗಿ ಬರುವ ಹಿನ್ನೆಲೆಯಲ್ಲಿ ಅಂಚೆ ಇಲಾಖೆ ಅಧಿಕಾರಿಗಳು ಸಹ ಜನರಲ್ಲಿ ಜಾಗೃತಿ ಮೂಡಿಸುತ್ತಿದ್ದಾರೆ. ಗ್ರಾಹಕರು ಐಪಿಬಿ ಖಾತೆಯನ್ನು ತೆರೆದರೆ ಅವರ ಖಾತೆಗೆ ಅಂಚೆ ಇಲಾಖೆಯಿಂದ ಹಣವನ್ನು ಹಾಕಲಾಗುವುದು ಎಂಬ ಸುಳ್ಳು ವದಂತಿಯು ಹಬ್ಬಿರುವುದರಿಂದ ಗುಂಪು ಗುಂಪಾಗಿ ಗ್ರಾಹಕರು ಐಪಿಬಿ ಖಾತೆ ತೆರೆಯಲು ಈ ಕಚೇರಿಗೆ ಬರುತ್ತಿದ್ದಾರೆ. ಆದರೆ ಇದು ಸತ್ಯಕ್ಕೆ ದೂರವಾದ ವಿಚಾರವಾಗಿದ್ದು, ಅಂಚೆ ಇಲಾಖೆಯಿಂದ ಐಪಿಬಿ ಖಾತೆಗೆ ಯಾವ ಹಣವನ್ನು ಜಮಾ ಮಾಡುತ್ತಿಲ್ಲ. ಗ್ರಾಹಕರ ಅನುಕೂಲಕ್ಕಾಗಿ ಗ್ರಾಹಕರ ಇಚ್ಛೆಯಂತೆ ಅಂಚೆ ಕಚೇರಿಯಿಂದ ಐಪಿಬಿ ಖಾತೆಯನ್ನು ತೆರೆಯಲಾಗುವುದು. ಈ ಖಾತೆ ತೆರೆಯಲು ಕನಿಷ್ಠ ಜಮಾ ಮೊತ್ತ ಇನ್ನೂರು ರೂಪಾಯಿ ಆಗಿದೆ. ಐಪಿಬಿ ಪ್ರೀಮಿಯಂ ಖಾತೆಯ ಮೂಲಕ ಗ್ರಾಹಕರು ವಿವಿಧ ಪ್ರಾಧಿಕಾರಗಳಿಗೆ ಹಣ ಪಾವತಿ ಮಾಡಬಹುದು ಹಾಗೂ ಐಪಿಬಿ ಖಾತೆಗೆ ಆಧಾರ್ ಕಾರ್ಡ್ ಜೋಡಣೆ ಮಾಡುವ ಮೂಲಕ ನೇರ ಫಲಾನುಭವಿ ಖಾತೆಗೆ ಹಣ ವರ್ಗಾವಣೆ ಮಾಡುವ ಸೇವೆಯನ್ನು ಪಡೆಯಬಹುದು ಎಂದು ಅಂಚೆ ಇಲಾಖೆಯ ಅಧಿಕಾರಿಗಳು ಜಾಗೃತಿ ಮೂಡಿಸುತ್ತಿದ್ದಾರೆ. ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.